ಏನು
ದಾವಣಗೆರೆ ಡಿಸ್ಟಿಕ್ ಆಗಿರೋ ಹುಡುಗರುಗಳು ಅಲ್ಲಿ ಇಲ್ಲಿ ವೀಕೆಂಡಿಗೆ ಎಲ್ಲರೋ ಪ್ಲಾನ್ ಮಾಡೋಣ ಅಂತ ನಾವು ಅಲ್ಲಿ ಕುದುರೆಮುಖ ಅಲ್ಲಿ ಇಲ್ಲಿ ದೂರ ಮಾಡ್ತಿದ್ವಿ. ಆದ್ರೆ ಅಲ್ಲಿ ಹೋದ್ರೆ ಎರಡು ದಿನ ಮೂರು ದಿನ ಹೋಗ್ಬೇಕಂತಂದೇಳಿ ನಮಗೆ ಟೈಮ್ ಸಿಗಲ್ಲ ಅಂತ ಇದು ಮಾಡ್ತಿದ್ವಿ. ಆದ್ರೆ ಇಲ್ಲಿ ಒಂದೇ ದಿನಕ್ಕೆ ಇಲ್ಲೇ ನಮ್ಮ ಚನ್ನಗಿರಿ, ನಮ್ಮ ದಾವಣಗೆರೆ ಡಿಸ್ಟಿಕಲ್ಲಿರೋ ಚನ್ನಗಿರಿಗೆ ಬಂದು ಇಂಥ ಒಳ್ಳೆ ಪ್ಲೇಸ್ ಐತೆ ಅಂತ ಗೊತ್ತಿದ್ದಿಲ್ಲ.
ಇಲ್ಲಿ ಬಂದರೆ ಅರ್ಧ ದಿನದಲ್ಲೇ ಆಗುತ್ತಲ್ಲ.
ಇವತ್ತು ನಮ್ಮ ಸಂಚಾರಿ ಗುರು ಯೂಟ್ಯೂಬ್ ಚಾನಲಿಂದ ಅವ್ರು ನಮಗೆ ಇನ್ವೈಟ್ ಮಾಡಿದರು. ಅದಕ್ಕೋಸ್ಕರ ನಾನು ನಮ್ಮ ದೋಸ್ತ ಸಾದಿಕ್ ಅವರು ಅವ್ರ ಜೊತೆಗೆ ಬಂದಿದ್ದೀವಿ. ಅವ್ರು ನಮ್ಮನ್ನು ಕೂಡ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ, ನಾವು ಕೂಡ ಭಾಳ ಖುಷಿ ಪಡ್ತಾ ಇದ್ದೀವಿ. Please subscribe Guru Sanchari Guru YouTube channel.
Okay okay, thank you thank you so much.
Bell icon ಒತ್ತಿ.
ಎಲ್ಲಿ ಏನಾದರೂ ಒಳ್ಳೆ ಕೆಲಸ ಅಂದರೆ ಇಲ್ಲಿ ಫೋಟೋ ಶೂಟ್ ಮಾಡ್ತದೆ ನೀವು. ಫೋಟೋ ಶೂಟಾ ವೀಡಿಯೋ ಶೂಟಾ?
ಹೌದು,
ರಂಗಯ್ಯನಗಿರಿ ಬೆಟ್ಟ ಏನಿದೆ ಹಾಗೆ ಬೆಟ್ಟದ ಮೇಲಿದ್ದೀವಿ. ಅಂದರೆ ಬೆಟ್ಟದ ಮೇಲೆ ಈ ಕಡೆ ಒಂದು ಪ್ಲೇಸ್ ಇದೆ, ಇಲ್ಲಿ ಒಂದು ಚಿಕ್ಕ ದೇವಸ್ಥಾನ ಏನು ತೋರಿಸಿದ್ರಲ್ಲ, ಈ ಚಿಕ್ಕ ದೇವಸ್ಥಾನದ ಹತ್ರ ಇದೆ. ಹಾಗೆ ಅಲ್ಲಿ ಸಣ್ಣ ಹೊಂಡ ಇದೆ, ನೀರು ಕೂಡ ಇದೆ. ಈಗ ನಾವು ಹೋಗ್ಬೇಕಾಗಿರೋದು ಅಲ್ಲಿಗೆ. ಅಲ್ಲೇ ದೇವಸ್ಥಾನ ಏನು ಕಾಣಿಸ್ತಾ ಇರ್ಬೋದು, ದೇವಸ್ಥಾನ ಅಲ್ಲೇ ಇರೋದು. ಆ ದೇವಸ್ಥಾನ ಹತ್ರ ಹೋಗಿ ಅಲ್ಲಿ ವ್ಯೂ ಪಾಯಿಂಟು ಅಂದರೆ ಈ ಏನು ಟೋಟಲ್ ನೀವೇನು ನಿಮ್ಗೆ ಇಷ್ಟೋದವ್ರಿಗೆ ತೋರಿಸಿದ್ನಲ್ಲ ಆ ವ್ಯೂ ಪಾಯಿಂಟ್ ಎಲ್ಲ ನಿಮಗೆ ಮೇನ್ ಆಗಿ ಅಲ್ಲಿಂದನೇ ಕಾಣಿಸೋದು. ಅಲ್ಲಿನೂ ಬೇರೆ ಪ್ಲ್ಯಾನ್ ಇದೆ, ಅದನ್ನು ತೋರಿಸ್ತೀನಿ. ಈಗ ಟಾಪಲ್ಲಿದ್ದೀವಿ, ಪೂರ್ತಿ ಮೇಲ್ಗಡೆಗೆ. ಇಲ್ಲೇ ನೋಡ್ತಿದ್ದೀವಲ್ಲ, ಇಲ್ಲೇ ದೇವಸ್ಥಾನ ಆಗ್ಲೇ ತೋರಿಸಿದೆ. ಇಲ್ಲಿ ಇವ್ರು ನಿಂತ್ಕೊಂಡಿಂದ ಡಿಸ್ಕಸ್ ಮಾಡ್ತಾ ಇದ್ದಾರೆ, ಏನು ಅದು ಇದು ಎಲ್ಲ ಮಾತಾಡ್ಕೊಂತ. ಇಲ್ಲಿ ಏನು ಟೀ ಕುಡಿಯೋ ಪ್ಲ್ಯಾನ್ ಐತಿ, ಟೀ ಮಾಡ್ಕೊಂಡು. ಇಲ್ಲಿ ನೋಡಿ ಅಜಯ್ ಅಂತ ಇವನು ಇವನು ಮತ್ತೆ ಒಂದು ಸಾದಿಕ್, ಇಬ್ರು ಸಬ್ ಸಪ್ರೇಟಾಗಿ ಮಾತಾಡಕತ್ತಾರೆ. ಏನು ಮಾತಾಡ್ತಾ ಇದಾರೆ ಅಂತ ಗೊತ್ತಿಲ್ಲ.
ಕಷ್ಟ ಸುಖ ಅಲ್ಲ, ಫ್ರೆಂಡ್ಸಿಗೆ ಫೋನ್ ಮಾಡಿ ಉರ್ಸಕತ್ತಿದ್ವಿ ಸ್ಕೂಲ್ ಫ್ರೆಂಡ್ಸಿಗೆ.
ಅಲ್ಲ, ಇವ್ರು ಬಂದಿರೋದು ಇಬ್ರು ಕರ್ಕೊಂಬರ್ಬೋದಿತ್ತು, ಬಟ್ ಅದು ಬಿಟ್ಟು ಏನು ಮಾಡ್ತಾ ಇದಾರೆ, ಏನು ಮಾಡ್ತಾಯಿದ್ರಿ
ಹ್ಞೂ, ಯಾರು ನಾವು ಪ್ಲಾನ್ ಮಾಡಿದಾಗ, ಟ್ರಿಪ್ ಪ್ಲಾನ್ ಮಾಡಿದಾಗ ಯಾರು ಬರೋಲ್ಲ, ಅದಕ್ಕೋಸ್ಕರ ಫೋನ್ ಮಾಡಿ ವಿಡಿಯೋ ಕಾಲ್ ಮಾಡಿ ಉರ್ಸಕತ್ತಿದ್ವಿ.
ನೋಡಿ. ಇಂಥವ್ರು ಇರ್ಬೇಕು ಫ್ರೆಂಡ್ಸ್. ಪಾಪ ಅವ್ರ ಮನೇಲಿ ಆರಾಮಾಗಿ ಕೂತ್ಕೊಂಡು ಏನೋ ಮಾಡ್ತಾ ಇದಾರೆ, ಇವ್ರು ಇಲ್ಲಿ ಟ್ರೆಕ್ಕಿಂಗ್ ಬಂದೀವಿ ಅಂತ ಹೇಳಿ ಅವ್ರನ್ನ ಉರಿಸ್ತಾ ಇದಾರೆ.
ಅಲ್ಲಿ ಅಲ್ಲೋ ಬಂದಿದೆ ನೋಡು, ಯಾವ್ದಕ್ಕೆ ಜೀರೋ ಸೆವೆನ್ ಒನ್ ನೈನ್.
ಇದೆಲ್ಲ ಬೇಕಾ ಇವರಿಗೆ? ಓಕೆ, ಯಾಕಂದರೆ ಈಗ ಇನ್ನೊಂದು ಹೆಂಗೆ ಗೊತ್ತಾ, ಕರೆದಾಗ ಬರಬೇಕು, ಇಲ್ಲ ಇದು ಕ್ಯಾನ್ಸಲ್ ಆಯ್ತಾ ಇನ್ನೊಂದು ಕದ್ರೆ ಬರ್ಬೇಕು, ಹೌದಲ್ಲ?
ಹಾಂ ಎಸ್, ಅದಕ್ಕೆ ನೆಕ್ಸ್ಟ್ ಟ್ರಿಪ್ ಇಟ್ಟೀವಿ, ಅದಕ್ಕೆ ಬರ್ರಿ ಅಂತಂದೇಳಿ ಇದು ಟ್ರಯಲ್ ಯಾರು ತೋರ್ಸೋಣ ಅಂತ ಮಾಡಿದ್ವಿ ಫೋನು.
ಇದಕ್ಕೂ ಬರಲ್ಲ ಅದಕ್ಕೂ ಬರಲ್ಲ ಅಂತೇಳಿ ಈಗೆಲ್ಲ ಕರೆದು ಕರೆದಕ್ಕೆಲ್ಲ ಬರಲ್ಲ ಬರಲ್ಲ ಅಂತೇಳಿ ಅವ್ರಿಗೆ ವಿಡಿಯೋ ಕಾಲ್ ಮಾಡಿ ಕಾಲ್ ಮಾಡಿ ಉರ್ಸಕ್ ಕುಂತಾರೆ. ಉರ್ಸ್ಲಿ, ಉರ್ಸ್ಕೊಂಡು
ಗ್ರೂಪಿಗೆ ಹೆಂಗೆ ಫೋಟೋ ಅಪ್ಲೋಡ್ ಮಾಡಕತ್ತೀವಿ ಐದೈದು ನಿಮಿಷಕ್ಕೆ ಒಂದೊಂದು.
ನೋಡು. ಇದು ಅಲ್ಲದೆ ವಾಟ್ಸಪ್ ಗ್ರೂಪಿಗೆ ಫೋಟೋ ಬೇರೆ ಅಪ್ ಅಪ್ಲೋಡ್ ಮಾಡಕ್ ಕುಂತಾರೆ
ಅಲ್ಲೊಬ್ಬನು ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದಾನೆ.
ನೋಡ್ರಿ. ಇವನ್ ಸಾದಿಕ್ ಅಂತ ನೋಡಿರ್ಬೋದು, ಈಗ ತೋರಿಸ್ತೀನಿ ಬನ್ನಿ.
ನೆಟ್ವರ್ಕ್ ಇಲ್ಲದ್ರೂ ಫೋನ್ ಮಾಡಕತ್ತೀವಿ ನಾವು.
ಇಲ್ಲಿ ನೆಟ್ವರ್ಕ್ ಇಲ್ಲ, ಆದರೂ ಫೋನ್ ಮಾಡಿ ಉರ್ಸಕ್ ಕುಂತಾರೆ.
ಏ ಕೇಳಿಸ್ತಾನೆ ಇಲ್ಲ.
ನೋಡ್ರಿ ಕೇಳಿಸ್ತಿಲ್ಲಂತೆ. ಕೇಳಿಸ್ತೈತ್ ಮಾತಾಡು.
ಏನು ಮಾಡ್ತೀವಿ ಸರ್ ನೋಡ್ರಿ, ವಿಡಿಯೋ ಕಾಲ್ ಮಾಡಿ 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 ತೋರ್ಸಕ್ ಕುಂತಾರೆ.
ಹಲೋ
ಇದು ಒಳ್ಳೇದೇ, ಬಟ್ ಕೆಲವೊಂದು ಫ್ರೆಂಡ್ಸಿಗೆ ಉರ್ಸಕ್ ಕುಂತಾರೆ, ಉರ್ಸ್ಲಿ.
ಹಲೋ,
ಇಲ್ಲಿ ನೋಡಿ ಕೆಳಗಡೆ ಇದು ಹೆಂಗಿದೆ,
ವ್ಯೂ ಮಸ್ತ್ ಐತೆ.
ಏ ಮಾತಾಡ್ತಿಲ್ಲ ನೀನು?
ಏನಿದೆ ಇದು ಹೊಂಡ ಥರ ಇದೆ, ನೀರು ಸ್ವಲ್ಪ ಕಡಿಮೆ ಇದೆ, ಅದು ಹಸಿರು ಇರೋದಕ್ಕಿಂತ ಅದನ್ನೇ ಕಾಣಿಸ್ತಿಲ್ಲ.
ಈ ವರ್ಷ ಮಳೆ ಕಮ್ಮಿ ಇರೋದ್ರಿಂದ ನೀರು ಕಮ್ಮಿ ಇದೆ.
ಏ ಬ್ಲೂಟೂತ್ ಹಾಕಂದಿ ಅಲ್ಲಿ, ನಾ ಮಾತಾಡಕದ ಎಲ್ಲಿ ಕೇಳ್ತಿಲ್ಲ.
ಎಷ್ಟು ಕಾಳನ್ ಮಕ್ಕಳು ಅದಾರ ನೋಡ್ರಿ ಇವ್ರು. ಹೆಂಗಿದೆ ಪ್ಲೇಸ್?
ನನಗೆ ಕೇಳಾಕತ್ತೈತೆ
ಸೂಪರಾಗೈತಲ್ಲ? ನೋಡಿ ಈ ಪ್ಲೇಸ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ.
ಮಾಡ್ತಿದ್ಯಲ್ಲ ಹಿಂಗೆ ಅದು ಮಾಡ ಹೊಡೆದು ಹಿಡಿದೆ.
ನೋಡಿಲ್ಲಿ ಇವನ್ ಎಷ್ಟು ಆಟ ಆಡ್ತದ ನೋಡಿಲ್ಲಿ.
ಸೆಕೆಂಡ್ ತಗೊಂಡಿದ್ದೇನೆ.
ಅಲ್ಲಿ ಎಲ್ಲ ತೆಂಗಿನಕಾಯಿ ಏನು ಬಿದ್ದಾವಲ್ಲ ಅವನ್ನೆಲ್ಲ ಕೆಳಗಡೆ ಒಳ್ಳೆ ಕೆಲಸ ಮಾಡಕತ್ತಾನೆ.
ನಾವು ಸ್ವಚ್ಛತಾ ಅಭಿಯಾನ ಮಾಡಾಕತ್ತೀವಿ, ನೀನ್ ಹಂಗ್ ತಿಳ್ಕಂದ್ರೆ ನಾವು ಸ್ವಚ್ಛತಾ ಅಭಿಯಾನ ಮಾಡಾಕತ್ತೀವಿ.
ಇದು ಸ್ವಚ್ಛತಾ ಅಭಿಯಾನನ?
ತಗೊಳಲಿ ಹಿಡ್ಕ, ಏ ಬಿಸಾಕ್ಬೇಡಲಿ, ಏ ಹಂಗ್ ಬಿಸಾಕ್ಬಾರ್ದಲ್ಲಿ, ಹಾಕಲೆ
ಅಯ್ಯೋ ಫೋನೇ ಬಿಸಾಕಿದ.
ಏಯ್ ಈ ಕಡೆ ಬಾ.
ಏ ಬ್ಯಾಡಲಿ.
ಏ ಆ ಕಡೆ ಗುಡ್ಡ ಕಡೆಗೆ ಹೋಗತ್ತ.
ಹಾಕಲೆ.
ಸೊ ಇವಾಗ ಏನು ನೋಡ್ತಿದ್ರಲ್ಲ, ಇದು ಮೇಲ್ಗಡೆ ವ್ಯೂ ಪಾಯಿಂಟು. ಆ ಕಡೆ ದೇವಸ್ಥಾನ ಇದೆ, ದೇವಸ್ಥಾನದ ಬಿಟ್ಟು ಈ ಕಡೆ ವ್ಯೂ ಪಾಯಿಂಟ್ ಇದು. ಇದೇನು ಕಾಣಿಸ್ತಾ ಇದೆ ಅಲ್ಲ ಅಲ್ಲಿ ನೋಡಿ, ಅಲ್ಲೇ ಕಾಣಿಸ್ತಾ ಇರೋದು ಹೌದು. ನೋಡಿ ಮೇಲ್ಗಡೆ ಆಕಾಶ, ಒಂಥರ ಆಕಾಶಕ್ಕೆ ಈ ಒಂದು ಬೆಟ್ಟ ಹತ್ಕೊಂಡಿದೆ ಅಥವಾ ಹತ್ರ ಇದೆ ಅನ್ನೋ ಥರ ನಿಮಗೆ ಫೀಲಲ್ಲಿ ಇದು ಕಾಣಿಸ್ತಾ ಇರೋದು.
ಮಾಡಿ ಅಂದ್ಮೇಲೆ ದಾರಿ ಸಿಗಲ್ಲ.
ಎಲ್ಲೆಲ್ಲ ದಾರಿ ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ ಇವರು ಸಾದಿಕ್.
ಒಳ್ಳೆ ಟ್ರಕ್ಕರ್ ಅಂತ ಹೇಳಲ್ಲಿ ದಾರಿ ಹುಡ್ಕಕ್ಕ.
ಒಳ್ಳೆ ಖತರ್ನಾಕ್ ಅಂದ್ರೆ ಇವನೊಬ್ಬನೇ. ಆ ಕಡೆಯಿಂದ ದಾರಿ ಇತ್ತು, ಈ ಕಡೆಯಿಂದ ಕರ್ಕೊಂಡು ಹೋಗ್ತಾ ಇದ್ದಾನೆ.
ಏ ತಡಿಯೋ ಸದಿ ಹಂಗೆ.
ನೋಡಿ ನಾವು ಎಲ್ಲೆಲ್ಲೆಲ್ಲ ತಿರ್ಗಾಡ್ತಾ ಇದ್ದೀವಿ, ಬೇಕಿತ್ತ ನಮಗೆ. ಕೆಳಗಡೆ ನೋಡ್ರಿ ಇಲ್ಲಿ, ಆ ಕಡೆ ಎಲ್ಲ ಮಂಗಗಳೆಲ್ಲ ಅಡ್ಡಾಡ್ತಾ ಇದ್ದಾವೆ. ನಾವು ಮಂಗಗಳ ಥರ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದೀವಿ.
ಏ ಸಣ್ಣ ಪುಟ್ಟ ಟ್ರಕ್ಕಿಂಗ್ ಇವೆಲ್ಲ
ಇನ್ನು ಎಂಥದ್ದು ಬೇಕು ನಿನಗೆ?
ದೊಡ್ಡವು ಇರ್ಬೇಕು, ದೊಡ್ಡವು.
ಎಷ್ಟು ದೊಡ್ಡದು ಬೇಕು? ಸೊ ಇವಾಗ ಕೆಳಗಡೆಯಿಂದ ಏನಿದೆ ಅಲ್ಲ ಅಲ್ಲೆಲ್ಲ ಅದು ಮೆಟ್ಲೆಲ್ಲ ಹತ್ಕೊಂಡು ಈಗ ನಾವು ಇಲ್ಲಿಗೆ ಬಂದಿದ್ದು. ಈಗ ಈ ಕಡೆ ಏನಿದೆ ಅಲ್ಲ ದೇವಸ್ಥಾನ ಹತ್ಕೊಂಡು ಈಗ ದೇವಸ್ಥಾನ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ನಾವು ನೆಕ್ಸ್ಟ್ ಆ ಕಡೆಗೆ ವ್ಯೂ ಪಾಯಿಂಟ್ ಇದೆ, ಅಂದ್ರೆ ಫೋಟೋ ಶೂಟ್ಗೆ ಆಗಿರ್ಬೋದು. ಈ ಎಲ್ಲ ಏನು ಬೆಟ್ಟ ನೀವು ನೋಡಿರಲ್ಲ ಇದುವರೆಗೂ, ಆ ಬೆಟ್ಟ ಎಲ್ಲ ಅಲ್ಲಿಂದನೇ ವ್ಯೂ ಪಾಯಿಂಟ್ ಇರೋದು. ಬನ್ನಿ ನೋಡ್ಕೊಂಡ್ ಬರೋಣ.
ದೂರದಿಂದ ಮಾತಾಡ್ತಿರೋದು
ಗೋಪಿ ಬ್ರೋ ಹೇಳಿದ್ರು ಚೋಳರ ಕಾಲದಲ್ಲಿ ಏನಿದೆ ಅಲ್ಲ ಅವಾಗ ಈ ಒಂದು ದೇವಸ್ಥಾನ ಕಟ್ಟಿದ್ದು, ಅಲ್ಲಿಂದ ಇಲ್ಲಿವರೆಗೂ ದೇವಸ್ಥಾನನ ನೋಡ್ಕೊಂಡ್ ಬರ್ತಾ ಇದ್ದಾರೆ.
ಕೋಟೆ ಇತ್ತಂತ ಇದು.
ಕೋಟೆ ಎಲ್ಲ ಚೆನ್ನಾಗಿತ್ತು, ಬಟ್ ಈಗ ಈಗೇನು ದೇವಸ್ಥಾನ ಇದೆ ಆ ದೇವಸ್ಥಾನವನ್ನು ನಿಮಗೆ ತೋರಿಸ್ತೀನಿ ಬನ್ನಿ. ದೇವಸ್ಥಾನ ಇದೆ, ಇಲ್ಲಿ ಗೋಪಿ ಬ್ರೋ ನಿಂತ್ಕೊಂಡಿದ್ದಾರೆ. ಇವ್ರು ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ರು ಚೋಳರ ಕಾಲದಲ್ಲಿ ಅಂತೇಳಿ ಅದನ್ನೇ ಹೇಳಿದ್ದೀನಿ. ಇನ್ನೂ ಒಂದು ಇನ್ಫಾರ್ಮೇಶನ್ ಕೊಡೋಕ್ಕೆ ಇಲ್ಲೊಬ್ರು ನಮ್ಮ ಜೊತೆಗಿದ್ದಾರೆ, ಲೋಕಲ್ ಇವರು.
ಲೋಕಲೈಟ್
ಇವ್ರನ್ನ ಒಂದು ಸ್ವಲ್ಪ ಕೇಳ್ಕೊಂಬರೋಣ. ಇಲ್ಲ ಸರ್, ಇದೇ ಊರವರಾ?
ಇದೇ ಊರಲ್ಲ, ಇದೇ ನಮ್ದು ಅಕ್ಕಪಕ್ಕ ಇಲ್ಲಿ ಯಾವ ಊರಿಲ್ಲ, ಇಲ್ಲಿ ಪಕ್ಕದಲ್ಲಿದೆ, ಸುತ್ತಲೂ ಊರಿದೆ.
ಹಾಂ ಹಾಂ, ಯಾವುದು?
ಮರವಂಜಿ ತಾಂಡ ಅಂತ ನಮ್ಮದು.
ಮರವಂಜಿ ತಾಂಡ.
ಹೌದು,
ಮರವಂಜಿ ತಾಂಡ.
ತಮ್ಮ ಹೆಸರು ಕೇಳ,
ಇದು ದೇವಸ್ಥಾನ ಎಲ್ಲ ನೋಡ್ಕೊಳ್ಳೋದು ನೀವೇನಾ?
ಹಾಂ, ದೇವಸ್ಥಾನ ಎಲ್ಲ ಜವಾಬ್ದಾರಿ ಸ್ವಲ್ಪ ನಾವು ನಮ್ಮೂರಿಂದ,
ಹೆಸರು
ಹಾಂ
ನಮ್ಮ ಒಂದೇ ಬಾಗಿ ಮುಗುಳಹಳ್ಳಿಯರು, ನಲ್ಲೂರು
ಹಾಂ,
ಅವ್ರ ಇನ್ಫಾರ್ಮೇಶನ್ ಕೊಡ್ತಾರೆ ನೋಡಿ, ಮಾಡ್ತಾರೆ.
ಅವೆಲ್ಲ ಸೇರಿಕೊಂಡು ನೋಡಿ ನೋಡ್ತಾ ಇದ್ದೀವಿ.
ಹೌದಾ?
ಎಲ್ಲ ಜವಾಬ್ದಾರಿ ನಾವೇ ಮಾಡ್ತೀವಿ.
ಹಿಂಗೆ ಹಿಂಗೆ
ಹ್ಞೂ ಓಕೆ. ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರಾಜು ನಾಯ್ಕ್ ಅಂತ.
ರಾಜನಾಯ್ಕ. ಈ ದೇವಸ್ಥಾನ ನೀವೇ ನೋಡ್ಕೊಂತೀರ?
ಇಲ್ಲ, ಫುಲ್ ಇನ್ಫಾರ್ಮೇಶನ್ ಬೇಕಾದ್ರೆ ಬ್ರೋ ಚಾನಲ್ ಚೆಕ್ ಮಾಡಿ.
ಹೌದು. ಎಷ್ಟು ವರ್ಷದಿಂದ ನೋಡ್ಕೊಂತ ಇದ್ದೀರಾ?
ನಾವು ಸಣ್ಣವನಿದ್ದಾಗ ಹದಿನೈದು ವರ್ಷ ಹುಡುಗನಿದ್ದಾಗ್ಲಿಂದ ಬರ್ತಾ ಇರೋದು ನಾನು.
ಹೌದಾ?
ಹ್ಞೂ ಹ್ಞೂ
ಈ ದೇವಸ್ಥಾನದಲ್ಲಿ ಪೂರ್ತಿ ಇದು ಏನಾದರೂ ಗೌರ್ಮೆಂಟಿಗೆ ಸೇರಿದ್ದ ಅಥವಾ ಪ್ರೈವೇಟಲ್ಲೇ ಇರೋದು?
ಇಲ್ಲ, ಗೌರ್ಮೆಂಟಿಗೆ ಏನು ಸೇರಿಲ್ಲ ಇದು, ಪ್ರೈವೇಟಲ್ಲಿ ಅಷ್ಟೇ.
ಹಾಂ ಹಾಂ
ಏನು ಭಕ್ತಾದಿಗಳು ಬರುವಂಥ ಭಕ್ತಾದಿಗಳು ಏನು ಸಹಕಾರ ಮಾಡಿ ಏನು ಫಂಡು ಗಿಂಡು ಕೊಡ್ತಾರ, ಅದರಲ್ಲೇ ಇಂಪ್ರೂವ್ ಮಾಡ್ಕೊತ ಇಷ್ಟೆಲ್ಲ ಮಾಡ್ಕೊಂಡು ಬಂದಿದ್ವಿ.
ಹ್ಞೂ ಇದು ಏನು ಭಕ್ತಾದಿಗಳು ಕೊಟ್ಟಿದ್ದು ಅಥವಾ ಬೇರೆ ಹೊರಗಿನವ್ರು ಕೊಟ್ಟಿದ್ದೇನೆ ನೀವು?
ಹಾಂ, ಬೇರೆ ಹೊರಗಿನವರು ಭಕ್ತರು
ಯಾರಾದರೂ ರಾಜಕಾರಣಿಗಳು ಅಥವಾ ಬೇರೆ ಯಾರಾದರೂ ಏನಾರು?
ರಾಜಕಾರಣಿಗಳು ಬರ್ತಾರೆ, ಬಂದು ಏನು ಇಲ್ಲಿ ಯಾವುದೋ ಒಂದು ಅನುದಾನನೂ ಹಾಕಿಲ್ಲ, ಯಾವ ಒಂದು ದುಡ್ಡೂ ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ, ಬಂದು ನೋಡ್ಕೊಂಡು ಹೋಗೋದಷ್ಟೇ.
ಹ್ಞೂ, ಬಂದು ನೋಡ್ಕೊಂಡು ಹೋಗೋದು, ನೋಡ್ಕೊಂಡು ನೋಡ್ಕೊತಾರೆ ಹೋಗ್ತಾರೆ.
ಚೆನ್ನಾಗಿದೆ ನೋಡ್ಕೊತಾರೆ ಹೋಗ್ತಾರೆ. ನೀವು ಎಲ್ಲ ಇಲ್ಲೇ ಇರ್ತೀರಾ ಅಥವಾ ಮತ್ತೆ ಹಳ್ಳಿ?
ಇಲ್ಲ, ನಾವು ವಾರಕ್ಕೊಂದು ಸರಿ ಬರೋದು.
ವಾರಕ್ಕೊಂದ್ಸರಿ ಬರ್ತೀರಿ. ಯಾವ ದಿವಸ ಬರ್ತೀರಾ?
ವಾರಕ್ಕೊಂದು ಪ್ರತಿ ಶನಿವಾರ ಪ್ರತಿ ಶನಿವಾರ ಬರ್ತೀವಿ.
ಇದು ದೇವಸ್ಥಾನದ ಪೂಜೆ ಎಲ್ಲ ವಾರಕ್ಕೊಂದೇ ಸರಿ ಇರ್ತೈತಾ?
ಪೂಜಾರಿ ಹಾಂ, ಅವರು ಅದಕ್ಕೆ ಒಂದೇ ಸರಿ ಬರೋದು, ವಾರಕ್ಕೊಂದೇ ಸರಿ ಬರೋದು.
ವಾರಕ್ಕೊಂದೇ ಸರಿ ಪೂಜೆ ನಡೆಯುತ್ತೆ. ಓಕೆ, ಮತ್ತೆ ಇದ್ರ ಬಗ್ಗೆ ಏನಾದರೂ ವಿಶೇಷತೆ ಸರ್?
ವಿಶೇಷತೆ ಏನಿಲ್ಲ, ಇದು ಈಗ ಹಳೆ ದೇವಸ್ಥಾನಗಳಿವು.
ಹಾಂ,
ಈಗ ಚೋಳರ ಕಾಲದಲ್ಲಿ ಕಟ್ಟಿರುವಂಥ ದೇವಸ್ಥಾನ. ಅಲ್ಲಿ ನೋಡಿ ಹನುಮನ್ ದುರ್ಗ ಅಂತ ಇದೆ, ಅದು ಒಂದು ಕೋಟೆ.
ಅದು ಹೌದಾ?
ಹೌದು,
ಆ ಕಡೆ ಹೋಗೋಕ್ಕೆ ಏನಾದರೂ
ದಾರಿ ಇಲ್ಲ, ಹಂಗೆ ಮರ ಗಿಡ ಕಾಣ್ತಿದಾವಲ್ಲ, ಅಲ್ಲಿ ಹತ್ತು ಹೋಗ್ಬೇಕಷ್ಟೇ.
ಹತ್ತಿ ಹೋಗ್ಬೇಕು.
ಹಾಂ ಹಾಂ, ಅದೇ ಸೇಮ್ ಕೋಟೆ ಇದೆ.
ಅಲ್ಲಿ ಕೋಟೆ ಐತ್ರಾ?
ಅಲ್ಲೂ ನೀರಿನ ಹೊಂಡ ಅದಾವೆ.
ಹಾಂ ಹಾಂ,
ಇಲ್ಲಿ ಕೆಳಗಡೆ ಹೆಂಗೆ ಹೊಂಡ ಇತ್ತು ಆ ಟೈಪ್ ಅದಾವೆ.
ಅಲ್ಲಿಗೆ ಅಂದರೆ ಅದು ರೂಟ್ ಏನಾದರೂ ಅದಕ್ಕೆ?
ಮೊದಲು ಇಲ್ಲಿ ಇಲ್ಲಿ ಹಳೆ ಊರುಗಳು ಇಲ್ಲಿ ಮೊದಲು ಊರು ಇದ್ವು ಇಲ್ಲಿ ಕೆಳಗಡೆ.
ಹಾಂ,
ಇಲ್ಲೊಂದು ಊರು, ಇಲ್ಲಿ ಪಕ್ಕದಲ್ಲೊಂದು ಊರು ಇದ್ವಂತೆ. ಆವಾಗಿನ ಕಾಲದಲ್ಲಿ ಅವು ಅದಕ್ಕಿಂತ ಮುಂಚೆನೇ ಈ ಚೋಳರ ಕಾಲದಲ್ಲಿ ಕಟ್ಟಿರುವಂಥ ದೇವಸ್ಥಾನಗಳು ಅಂತ ಹಿರಿಯರು ಹೇಳ್ತಾರೆ.
ಈಗ ಅಲ್ಲಿ ನಮಗೆ ಬರ್ತಾ ಒಂದು ಹಳ್ಳಿ ಸಿಕ್ತಲ್ಲ, ಯಾವ ಹಳ್ಳಿ ಆಯಿತು?
ಅದು ಗಂಡನಂಕ್ಲ ಅಂತ ಬರ್ತಾ, ಹಾಂ ಬರ್ತಾ ಹತ್ರಕ್ಕೆ ಸಿಗೋದು, ಕಾಡತ್ರ ಸಿಗೋದು ಗಂಡನಂಕ್ಲ ಅಂತ.
ಗಂಡನಕ್ಲ ಅಂತೇಳಿ. ಹಾಂ, ಹೌದೌದು. Okay okay. ಇದು ಕೋಟೆಕಲ್ ರಂಗನಾಥ ಸ್ವಾಮಿ ದೇವಸ್ಥಾನ, ರಂಗಯ್ಯನಗಿರಿ, ಚನ್ನಗಿರಿ ತಾಲೂಕು ಇದು. ಮೊಬೈಲ್ ನಂಬರ್ ಕೂಡ ಇದೆ, ಅವಶ್ಯಕತೆ ಇದ್ದರೆ ಮೊಬೈಲ್ ನಂಬರ್ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ಈಗೇನು ಇಲ್ಲಿ ನೋಡ್ತಿದ್ರಲ್ಲ ಪೂರ್ತಿ ಈ ಕಡೆಗೆ ಇದು ದೇವಸ್ಥಾನ, ಈ ಕಡೆಗೆ ನೋಡ್ಬೋದು, ಆ ಕಡೆ ವ್ಯೂ ಪಾಯಿಂಟು, ಈ ಕಡೆಗೆಲ್ಲ ಮರಗಳು. ಹಾಗೆ ಇದು ಒಂದು ಬೆಟ್ಟ ಅಂತ ಹೇಳಿದರು. ನೋಡಿ ಹೆಂಗಿದೆ ಪ್ಲೇಸು, ಚೆನ್ನಾಗಿದೆ ಅಲ್ವಾ? ಕೊನೆಗೂ ನಾವು ಈ ಒಂದು ದೇವಸ್ಥಾನದ ಹತ್ರ ಮೇಲ್ಗಡೆ ಬಂದ್ವಿ. ಈ ದೇವಸ್ಥಾನ ಬಂದ್ಬಿಟ್ಟು ರಂಗನಾಥ ಸ್ವಾಮಿ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಮೇಲ್ಗಡೆ ಇರೋ ದೇವಸ್ಥಾನ ತುಂಬ ಸಖತ್ತಾಗಿದೆ. ಹಾಗೆ ಇದು ಕೆಳಗಡೆ ಕಾಣಲ್ಲ ದೇವಸ್ಥಾನ, ಮೇಲ್ ಬರ್ತಾ ಬರ್ತಾ ನೀವು ನೋಡ್ಕೋಬೋದು. ಮೇಲ್ಗಡೆ ಬಂದರೆ ನಿಮಗೆ ದೇವಸ್ಥಾನ ಕಾಣುತ್ತೆ, ಹಾಗೆ ದರ್ಶನನೂ ಕೂಡ ಸಿಗುತ್ತೆ. ಈಗ ಒಳಗಡೆ ದೇವಸ್ಥಾನದ ಒಳಗಡೆ ನಾವು ಹೋಗ್ತಿದ್ದೀವಿ, ಬನ್ನಿ ನೋಡ್ಕೊಂಬರೋಣ ದೇವಸ್ಥಾನನ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ರಂಗನಾಥ ಸ್ವಾಮಿ ದೇವಸ್ಥಾನ ಇದು. ಒಳಗಡೆ ಪೂಜೆ ನಡೀತಾ ಇದೆ ದೇವಸ್ಥಾನದಲ್ಲಿ.
ಇದು ಲಕ್ಷ್ಮೀ ದೇವಸ್ಥಾನ ಪಕ್ಕದಲ್ಲೇ ಇರೋದು. ಕೀ ಹಾಕಿದ್ದಾರೆ, ಯಾಕಂದ್ರೆ ಯಾರು ಆಲ್ರೆಡಿ ಪೂಜೆ ಮಾಡಿ ಕೀ ಹಾಕಿರ್ಬೋದು ಅನ್ಸುತ್ತೆ.